ಬಿಫೋರ್ ಮುಂಚೆನೋ ಆದ್ಮೇಲೋ ಆಕೆ ಹತ್ರ ಮಾತಾಡಿದ್ಮೇಲೆ ನಮ್ಮ darshan ಸರ್ ಹತ್ರನೂ ಮಾತಾಡಿ ಅದನ್ನೆಲ್ಲದನ್ನು ಅಪ್ಡೇಟ್ ಮಾಡಿದ್ದೀನಿ. ಆ ಕಾಲ್ ರೆಕಾರ್ಡ್ಸ್ ಹಚ್ಕೊಂಡ್ರೆ ಮುಗ್ದೋಯ್ತಲ್ವಾ? ಏನು ರಾಕೆಟ್ ಸೈನ್ಸ್ ಇದೆಯಾ ಸರ್? ಇಲ್ಲೇ ಒಂದು ಕಂಪ್ಲೇಂಟ್ ಕೊಟ್ಟರೆ ಉನ್ನತ ಅಧಿಕಾರಿಗಳು ಅದನ್ನ ಶಿಫಾರಸ್ ಮಾಡಿದ್ರೆ ಅದೆಲ್ಲ ತೆಕ್ಕೊಡ್ತಾರೆ, ಸಿಂಪಲ್, ಮುಗ್ದೋಯ್ತಲ್ವಾ? ಅದ್ರಲ್ಲಿ ಏನಿದೆ ರಾಕೆಟ್ ಸೈನ್ಸ್?
ಮತ್ತೆ ಇನ್ನೊಂದೇನಂತಂದ್ರೆ ಸರ್, ಈಗ ಸೌತ್ ಎಂಡ್ ಸರ್ಕಲ್ ಏನ್ ಸರ್ ಸರ್
ಇನ್ನೊಂದು ಈ ಮಧ್ಯೆ ಗಲಾಟೆ ಆಗಿತ್ತು, ಅದು ರಾಬರ್ಟ್ ಸಿನಿಮಾ ಆಡಿಯೋ ರೈಟ್ಸ್ ವಿಚಾರವಾಗಿ ಅದನ್ನ ಅವ್ರು ಪ್ರಸ್ತಾಪ ಮಾಡಿ ಅದಕ್ಕೆ ಕೇಳ್ತಾ ಏನೋ.
ಏ ಗಲಾಟೆ ಅಲ್ಲ ಮೇಡಮ್, ಇಲ್ಲ ತಪ್ಪದು, ನಿಮಗೆ ಬಂದಿರೋ ಮಾಹಿತಿ ಗಲಾಟೆ ಅಲ್ಲ. ಇವಾಗ darshan ಸರ್ ಮಾತಾಡೋದು ಏರು ಧ್ವನಿಯಲ್ಲಿ, ಹೋಗಿ ನಿರ್ಮಾಪಕರ ನೀವು ಯಾಕೆ ಕೊಟ್ಬಿಟ್ರಿ ಅದು ಇದು. ನಾನು ಅಂದೆ ಇಲ್ಲ, ಅವರೇ ಆಫೀಸಿಗೆ ಬಂದರು ಹಿಂಗೆ. ಸೊ ಒಳ್ಳೆ, ನಾನು ನಿಮ್ಗೆ ಹೇಳಿದ್ನಲ್ಲ, ನನಗೆ ಇದ್ರದ್ದು ಒಡೆಯ ಫಿಲ್ಮ್ದು ಆಗಿಲ್ಲ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅದು ಇದು ನಾರ್ಮಲ್ ಟಾಕ್ಸ್ ಆಗಿದೆ. ಹಂಗೇನಾದ್ರು ಗಲಾಟೆ ಆಗಿದ್ದಿದ್ರೆ ಮೇಡಮ್ ಹೊರಗಡೆ ಬರಬೇಕಾಗಿತ್ತಲ್ವ
Robert movie collection down ಆಗಿದೆ, ಲಾಸ್ ಆಯ್ತು, ಆ ಥರ ಎಲ್ಲ ಸುದ್ದಿ.
ಸರ್? ರಾಬರ್ಟ್ ಸಿನಿಮಾಕ್ಕೆ ದುಡ್ಡು ಹಾಕ್ದವ್ನು ನಾನು, ಎಲ್ಲ ವೈಟಲ್ಲಿ ಹಾಕಿದ್ದೀನಿ, ವೈಟಲ್ಲಿ ಬಂದಿದೆ ಸರ್. ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀನಿ ಸರ್, GST ಕಟ್ಟಿದ್ದೀನಿ, TDS ಕಟ್ಟಿದ್ದೀನಿ ಸರ್. ನಾನು ಬೇಕು ಅಂದ್ರೆ ಅದು ನಿಮ್ಗೆ ಕೊಡೋ ಅವಶ್ಯಕತೆ ಇಲ್ಲ, ಆದರೂ ನಾನು ಕೊಡ್ತೀನಿ ಸರ್. ನಾನು ಸಿನಿಮಾಗೆ ಎಷ್ಟು ಹಾಕಿದೆ, ಎಷ್ಟು ಬಂತು. ಇವಾಗ ಒಬ್ಬ ಪ್ರೊಡ್ಯೂಸರ್, ನಾನೊಬ್ಬ ಪ್ರೊಡ್ಯೂಸರ್, ನನಗೆ 33 ವರ್ಷ, ಒಬ್ಬ 33 ವರ್ಷದ ಹುಡುಗ ಸೈಮಲ್ಟೇನಿಯಸ್ಸು ಫಿಲ್ಮ್ ಸಿಟಿ ಮಾಡ್ತಾನೆ, ಬೇರೆ ಕಡೆ ಕನ್ಸ್ಟ್ರಕ್ಷನ್ ಮಾಡ್ತಾನೆ, ಒಂದು ಕಡೆ ರಾಬರ್ಟ್ ಸಿನಿಮಾ ರೆಡಿಯಾಗಿ ಇಟ್ಕೊಂಡು 1-1.5 ವರ್ಷ ಕಾಯ್ಕೊಂಡು ಕುತ್ಕೋತಾನೆ, ಮದಗಜ ಸಿನಿಮಾ ಶೂಟಿಂಗ್ ಮಾಡ್ತಾನೆ ಅಂದರೆ ಅರ್ಥ ಮಾಡ್ಕೊಳ್ಳಿ ನನ್ನ ಕೆಪಾಸಿಟಿ ಏನಿದೆ ಅಂತ. ನಾನಿಲ್ಲಿ ಹೇಳಕ್ ಹೊರಟಿರೋದೇನೋ, ನಾನು ಇಲ್ಲಿ ತೋರ್ಕೆಗೆ ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಇಷ್ಟೇ, ನನಗೆ ಲಾಭ ಬಂದಿರೋದಕ್ಕೆ ಲಾಭ ಬಂತು ಅಂತ ಹೇಳಿದ್ವಿ. ನಾನು ಅದನ್ನು ಪ್ರೂವ್ ಮಾಡಬೇಕಾಗಿಲ್ಲಲ್ಲ ಸರ್. ನಾನು darshan ಸರ್ ಹೇಳಿದ್ರೆ ಓಕೆ, ಡಾಕ್ಯುಮೆಂಟ್ ಆಗುತ್ತೆ. ಯಾರೋ ಹೇಳೋದಕ್ಕೆ ಸರ್ 107 ಕೋಟಿನೂ ಎಷ್ಟೋ ಪಾಪ್ಯುಲೇಷನ್ ಇದೆ, 107 ಕೋಟಿ ಜನ ಮಾಡೋ ಪ್ರಶ್ನೆಗೆ ನಾನು ಉತ್ತರ ಕೊಡೋ ಅವಶ್ಯಕತೆ ನನಗಿದೆಯಾ ಸರ್? ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರಶ್ನೆ ಕೇಳ್ತಾರೆ, ನಾನು ಉತ್ತರ ಕೊಡ್ತೀನಿ ಸರ್. darshan ಸರ್ ಕೇಳಲಿ, ನಾನು ಉತ್ತರ ಕೊಡ್ತೀನಿ.
ಸರ್ ಏನಂತಂದ್ರೆ
ಸರ್, ಈಗ ಫೈನಲ್ ಆಗಿ
ಇನ್ಯಾಕೆ ನಾನು ಯಾಕೆ ಸರ್ ಕೊಡಲಿ
ಸರ್, ಸೌತ್ ಎಂಡ್ ಸರ್ಕಲ್ ಬ್ಯಾಂಕ್ಗೆ ಏನು ಡಾಕ್ಯುಮೆಂಟ್ಸ್ ಬಂತು, ಫೋರ್ಜರಿ ಆಗಿರೋದು ಇದು ಅದು ಗೊತ್ತಿಲ್ಲ ಸರ್.
darshan ಸರ್,
ಅದರಲ್ಲಿ ಹರ್ಷ ಅವ್ರ ಹೆಸರು ಇದೆ, ಇವ್ರ ಹೆಸರು ಇದೆ, ಬಟ್ ಇವ್ರು ಯಾರಿಗೂ ಕಾಲ್ ಹೋಗಲ್ಲ. ಬಟ್ ಆದ್ರೆ ಇಲ್ಲಿ ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇರಲ್ಲ. ಆದ್ರೆ umapathy ಅವ್ರಿಗೆ ಯಾಕೆ ಕಾಲ್ ಮಾಡ್ತಾರೆ ಯಾಕೆ? ಮತ್ತೆ darshan ಸರ್ ಮುಂದೆನೂ ಕೂಡ ನಿಮ್ಮ ಹೆಸರು ಹೇಳಿದ್ರಂತೆ ಯಾಕೆ?
ಸರ್? ನೀವು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಾನು ನಿನ್ನೆಯಿಂದ ಹೇಳ್ತಾ ಇರೋದೇನು, ಆಕೆ ನನಗೆ ಯಾಕೆ ಫೋನ್ ಮಾಡ್ತಾಳೆ ಅಂದ್ರೆ darshan ಸರು ನಾನು ಶ್ಯೂರಿಟಿ ಆಗ್ತೀವಿ, ಮತ್ತೊಂದ್ಸಲ ಹೇಳ್ತೀನಿ, ಶ್ಯೂರಿಟಿ ಆಗ್ತೀವಿ ಅನ್ನೋದಕ್ಕೆ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಏನಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾರೆ? ಈ ಹಿಂದೆ ಆಕೆ ನನಗೆ ಪ್ರಪೋಸಲ್ ಕೊಟ್ಟಿರ್ತಾಳೆ. ಈ ಹಿಂದೆ ಏನು ಕೆನರಾ ಬ್ಯಾಂಕಲ್ಲಿ ನಮ್ದು ಆಕ್ಷನ್ ಪ್ರಾಪರ್ಟಿಗಳಿರ್ತವೆ ಸರ್, ನೀವು ತಗೋತೀರಾ, ತಗೊಂಡ್ರೆ ನಮಗೆ ಒಂದಷ್ಟು ಇನ್ಸೆಂಟಿವ್ ಸಿಗ್ತವೆ, ತಗೋತೀನಿ. ಆಯ್ತಾ ಸರ್? ಕ್ಲಿಯರ್ ಆಯ್ತಾ ಸರ್? ಅಲ್ವಾ ಸರ್? ಇನ್ನೇನಾದ್ರು ಇದೆಯಾ ಸರ್?
ಸರ್ ಈಗ ಫೈನಲ್ ಆಗಿ darshan ಸರ್ ಹೇಳಿರೋದು ಎಲ್ಲ ಕ್ಲಿಯರ್ ಆಗಿದೆ, ಈಗ ಬಾಲ್ umapathy ಅವ್ರ ಕೋರ್ಟಲ್ಲಿ ಇದೆ, ಅವ್ರು ಉತ್ತರ ಕೊಡ್ಬೇಕಂತ, ಇದನ್ನ ಹೇಗೆ ಬಗೆಹರಿಸ್ಬೇಕು ಅನ್ಕೊಂಡ್ರೆ ಮುಂದಿನ ಪ್ಲಾನ್ ಏನು?
ಮೇಡಮ್ ಇವಾಗ ನಾನು ಅಷ್ಟೇ ಸರ್.
ನೀವು ಕೂಡ ಈಗ ಲೀಗಲ್ ಆಗಿ ಹೋಗ್ತಿದ್ದೀನಿ ಅಂತಂದ್ರಿ
ಇವಾಗ ನಾನು ತನಿಖೆ ಮಾಡೋಕೆ ನನಗೇನಾದರೂ ಅಧಿಕಾರ ಇದೆಯಾ ಸರ್? ಏನೂ ಇಲ್ಲ. ತನಿಖೆ ಮಾಡೋಕ್ಕೆ ಅಂತಲೇ ಒಂದು ಡಿಪಾರ್ಟ್ಮೆಂಟ್ ಇದೆ. ಸೊ ಅವ್ರು ತನಿಖೆ ಮಾಡ್ತಾರೆ. ತನಿಖೆ ಮಾಡಾದ್ಮೇಲೆ ಬಾಲ್ ನನ್ನ ಕೋರ್ಟಿಗೆ ಬರುತ್ತೋ ಅವ್ರ ಕೋರ್ಟಿಗೆ ಹೋಗುತ್ತೋ ನೋಡೋಣ. ಒಂದು darshan ಸರ್ ಡಿಸೈಡ್ ಮಾಡಲಿ ಏನು ಮಾಡಬೇಕು ಅಂತ, ಹಂಗೆ ಮುಂದುವರೋಣ.
ಸರ್.
ಇಷ್ಟೆಲ್ಲ ಆದ್ಮೇಲೆ ಅದಾದ್ಮೇಲೂ ನಾನು ಇದೇ ರೀತಿ ಪ್ರೆಸ್ ಮೀಟ್ ಕರೆದೆ ನಾನು ಮಾತಾಡ್ತೀನಿ.
ಸರ್ ಕೊನೆಯದಾಗಿ ಸರ್.
ಎರಡು
ದಿನದ ಒಳಗಡೆ ಕ್ಲಿಯರ್ ಆಗುತ್ತಾ ಸರ್? 2 ದಿನದ ಒಳಗಡೆ ಕ್ಲಿಯರ್ ಮಾಡ್ತೀರಾ ಹೇಗೆ ಇದು ಈ ಒಂದು ಸಮಸ್ಯೆನ?
ಸರ್, ಇದು ಒಂದು ಹೇಳ್ತೀನಿ ಸರ್, ನಾ ಇವತ್ತಿಗೆ ಲಾಕ್ಡೌನು ಅಂತ ಅನೌನ್ಸ್ ಆಗ್ಬಿಟ್ರೆ ನಾಳೆ ಬೆಳಗ್ಗೆ ನಾವು ಹೊರಗಡೆ ಬಂದು ತನಿಖೆ ಮಾಡ್ಸೋಕ್ಕಾಗತ್ತಾ ಸರ್? ಆಯ್ತು, ಇಲ್ಲಿ ಯಾರಿಗೋ ಒಬ್ರಿಗೆ ಹುಷಾರ್ ತಪ್ಪಿತು, ಬಂದು ತನಿಖೆ ಮಾಡ್ಸೋಕ್ಕಾಗ್ತದೆ ಸರ್? ನಾವು ಅವ್ರಿಗೆ ಏರಿಕೆ ಮಾಡೋಕ್ಕಾಗತ್ತಾ? ನೀವು ನಾಳೆ ಬೆಳಗ್ಗೆ ಒಳಗಡೆನೆ ಕೊಡಬೇಕು ಅಂತ. ಅದಿದೆ, ಪ್ರೋಸೆಸ್ಸಲ್ಲಿ ಇದೆ, ಅದರದ್ದಾದಂಥ ಒಂದು ಟೈಮ್ ತಗೊಳುತ್ತೆ. ಇವಾಗ ನಾವೇನೇ ಮಾಡಬೇಕು, ಪ್ರತಿಯೊಂದಕ್ಕೂ ಒಂದು ಪ್ರೋಸೆಸ್ ಅನ್ನೋದಿದೆ. ಸೊ ಆ ಪ್ರೋಸೆಸ್ ಟೈಮ್ ಆಗಲಿ ಬಿಡಿ, ನಾನು ಯಾಕೆ ಲೇಟ್ ಮಾಡಿಸ್ತೀನಿ?
ಸರ್
ಆರೋಪ ಬಂದಿರೋದು ನನ್ನ ಮೇಲೆ, ನನಗೆ ಆ ಥರ ಇದೆ,
ಸರ್,
ಇನ್ನೊಂದಿದೆ ಕೇಳ್ತೀನಿ
ಎಲ್ಲರಿಗಿಂತ ಆ ಥರ ನನಗಿದೆ
ಕೊನೆಯದಾಗಿ ಸರ್, ಮೈಸೂರಲ್ಲಿ ಈ ಕೇಸ್ ಇನ್ವೆಸ್ಟಿಗೇಷನ್ ಆದ್ರೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗುತ್ತೆ ಅನ್ನುವಂಥ ನಂಬಿಕೆ umapathy ಅವ್ರಿಗಿದೆಯಾ?
ಸರ್.
ಯಾಕಂದ್ರೆ ಜಯನಗರ ಅಂತ ಹೇಳ್ತಾ ಇರೋದು ನೋಡಿದ್ರು,
ನಾನು ಆಗ್ಲೇನೆ ಹೇಳ್ದಂಗೆ ಮೈಸೂರಲ್ಲೂ ಅದೇ ಕಾನೂನು, ಬೆಂಗಳೂರಲ್ಲೂ ಅದೇ ಕಾನೂನು, ಅಲ್ಲೂ ಅದೇ ಅಧಿಕಾರಿಗಳು, ಇಲ್ಲೂ ಅದೇ ಕಾನೂನು. ನನಗೆ ಎಲ್ಲ ಕಡೆನೂ ನೀವು ಬೀದರಲ್ಲಿ ಹೋಗಿ ಮಾಡಿಸಿ, ನನಗೆ ಇದೇ ನಂಬಿಕೆ ಇದೆ. ಅಲ್ಲಿ ಕೊಟ್ಟಿದ್ದೇನಕ್ಕೆ ಅಲ್ಲಿನ ಲಿಮಿಟ್ಸಿಗೆ ಬರುತ್ತೆ ಅಂತ. ಅಲ್ಲಿ ಯಾಕೆ ಕೊಟ್ಟರು? ಆ ಪ್ರಾಪರ್ಟಿಗೆ ಆಕೆ ತನಿಖೆಗೆ ಹೋದ್ಲು, ಇನ್ಸ್ಪೆಕ್ಷನ್ ಮಾಡೋಕ್ಕೆ CCTV footage ಇದೆ. ಎರಡನೇ ಪಾಯಿಂಟ್, ಇಲ್ಲಿ ನಾನು FIR ಮಾಡೋಕ್ಕಾಗಲ್ಲ. ಕಾರಣ ಏನಂದ್ರೆ ನಂದು ಎಲ್ಲೂ ಇಲ್ಲಿ ಪೇಪರ್ಸ್ ಇಲ್ಲ, ಏನೂ ಇಲ್ಲ, ನನಗೇನು ನಷ್ಟ ಆಗಿಲ್ಲ. darshan ಸರು ಮಾಡಕ್ ಬರಲ್ಲ, ಮಾಡಿದ್ರೆ ಹರ್ಷ ಅವರೇ ಮಾಡ್ಬೇಕು. ಯಾಕೆ ಹೇಳಿ? ಹರ್ಷ ಅವ್ರ ಪ್ರಾಪರ್ಟಿ ಮೇಲೆ ಲೋನ್ ತಗೋತಾ ಇದ್ದಾರೆ ಅಂತ ಅದನ್ನ ತಿಳ್ಕೊಳ್ಳಿ. ಇಲ್ಲಿ ವಿಚಾರ ಇಷ್ಟೇ, ಹರ್ಷ ಅವರು ಲೋನ್ಗೆ ಅಪ್ಲೈ ಮಾಡಿದ್ದಾರೆ, umapathy darshan ಸರ್ ಇಬ್ರು ಶ್ಯೂರಿಟಿ ಆಗ್ತಾರೆ, ಇಷ್ಟೇ ಟಾಪಿಕ್. ಇಲ್ಲಿ ಯಾರ ಆಸ್ತಿ ಯಾರು ಹೊಡಿಯೋದು
ಸರ್.
ಅಷ್ಟಲ್ಲಾದ್ರೂ ನಿಮ್ಮ ಹೆಸರಿಲ್ಲ, ಇದು ಇದರಲ್ಲಿ ನಿಮ್ಮ ಪಾತ್ರ ಇಲ್ಲ, ನಿಮ್ಮ ಹೆಸರು ಬರ್ತಿದೆ.
ಕೈಗಿಲ್ಸು ಕೈಗಿಲ್ಸು
ಸದ್ಯ ಹೇಳಿದ ಒಂದ್ಸಲ ಹೇಳಿ.
ಮಾನನಷ್ಟ ಮೊಕದ್ದಮೆ ಏನಾದ್ರೂ ಯಾರ ಮೇಲಾದ್ರೂ ಆಗ್ತೀರಾ ಸರ್?
ಕೈಗಿಲ್ಸು.
ಯಾಕಂದ್ರೆ ನಿಮ್ಗೆ ತುಂಬಾ
ಅಷ್ಟೊಂದು ಪುರ್ಸೊತ್ತಿಲ್ಲ ಸರ್. ಸರ್ ಒಂದ್ ಹೇಳ್ತೀನಿ, ನನಗೆ ದೇವರು ಇವಾಗ ಒಂದೊಂದು ದಿವಸನೂ ನನಗೆ ಬೋನಸ್ಸೇ ಸರ್. ಯಾಕಂದ್ರೆ ನನಗೆ ನನ್ನ ಕುಟುಂಬ ಮುಖ್ಯ ಹೊರತು ಇನ್ನೊಂದು ಮಾನನಷ್ಟ ಮೊಕದ್ದಮೆ ಅಲ್ಲ ಸರ್. ಟ್ಯಾಕ್ಸ್ಗಳೇ ಎಷ್ಟು ಕಟ್ಬಿಟ್ಟು ಬಾಯಿ ಮುಚ್ಕೊಂಡಿರ್ತೀವಿ ಅಂದ್ರೆ ನೀವು ಯೋಚನೆ ಮಾಡಿ, ಕಂಡವ್ರ ದುಡ್ಡಿಗೆ ನಾನು ಯಾಕೆ ಆಸೆ ಪಡಲಿ?
ಅಲ್ಲ, ದುಡ್ಡಲ್ಲ ಸರ್, ನಿಮ್ಮ ಒಂದು
ಮಾನನಷ್ಟ ಸರ್, ಟೈಮ್ ವೇಸ್ಟು ಸರ್. ಸರ್ ಒಂದ್ ಹೇಳ್ತೀನಿ ಸರ್, ಕೋವಿಡ್ ಬಂದ್ಮೇಲೂ ನಾವೆಲ್ಲ ಬದುಕಿದೀವಿ ಅಂದ್ರೆ ಭಗವಂತನ ಆಶೀರ್ವಾದ ಸರ್, ಅಷ್ಟೇ ಸಾಕು, ಇನ್ನೊಬ್ಬರ ದುಡ್ಡು ಬೇಡ
ಸರ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಇಲ್ಲ ಅನ್ನೋದು ಬಿಟ್ಬೇಡ. ನೀವು ನಮ್ಮ ಮೂಲಕ ಅಂದ್ರೆ ಮಾಧ್ಯಮದ ಮೂಲಕ darshan ಸರಿಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡೋದಿದ್ರೆ
ಏನ್ ಹೇಳ್ತೀರಾ ಸರ್?
ಸರ್. ನೇರವಾಗಿ darshan ಸರ್ ಪಾಪ ಫೋನ್ ಮಾಡಿದ್ರೆ ಅವ್ರು ಫಸ್ಟ್
ಚೇಂಜ್ ಮಾಡಬೇಕು,
ಫೋನ್ ಮಾಡಿ ಕರೆಕ್ಟ್ ಹೇಳಿ,
ಕೇಳೋದು ನಿರ್ಮಾಪಕರೇ ಏನ್ ತಿಂದ್ರಿ ಏನು ಅಂತ ಫಸ್ಟ್ ಪಾಯಿಂಟ್.
ಚೇಂಜ್ ಮಾಡ್ಬೇಕಲ್ಲ.
ಎರಡದು ಇದೇನಾಯ್ತು ಸ್ವಾಮಿ, ಹಿಂಗಾಯ್ತು, ಹೌದಾ ಬಿಡಿ, ಇಷ್ಟೇ ನಾನು ಹೇಳೋದು ಇಷ್ಟೇ.
ಇಲ್ಲಿ ನೋಡಿ, ಇಮಿಡಿಯೇಟ್ ಕಾಲ್ ಮಾಡಿ ಹೇಳಿ,
darshan ಸರ್ ನಾನು ಹಂಗೆ ಇದ್ದೀವಿ, ತುಂಬಾ ಜನ ಖುಷಿ ಪಡಬೇಡಿ ಏನೋ ದೂರ ದೂರ ಆಗ್ಬಿಟ್ಟಿದ್ದಾರೆ ಅಂತ, ಅವೆಲ್ಲ ಆಗಲ್ಲ.
ಇಮಿಡಿಯೇಟ್ಲಿ ಕಾಲ್ ಮಾಡಿ.
ಸೊ ಇನ್ನೇನು ತನಿಖೆ ನಡೀತಾ ಇದೆ. ಸೊ ಮೈಸೂರಲ್ಲೂ ಒಂದೇ ಕಾನೂನು, ಬೆಂಗಳೂರಲ್ಲೂ ಒಂದೇ ಕಾನೂನು. ನಾನು ನಿಮ್ಗೆ ಕೇಳ್ಕೊಳ್ಳೋದೇನು ಅಂದ್ರೆ, ಮೈಸೂರಿಗೆ ಹೋಗಿ ನೀವು ಇಷ್ಟೆಲ್ಲ ಎನ್ಕ್ವೈರ್ ಮಾಡ್ಕೊಂಬಂದ್ರಲ್ಲ, ಬೆಂಗಳೂರಿಗೂ ನಮಗೋಸ್ಕರ ಓಟ್ ಬನ್ನಿ, ಒಬ್ಬ ಬಡಪಾಯಿಗೋಸ್ಕರ ಓಟ್ ಬಂದು ತಿಳ್ಕೊಳ್ಳಿ ಏನು ಅಂತ. ಆಮೇಲೆ ನೀವು ಹಾಕಿ ಯಾರು ಬೆದರಿಕೆ ಕೊಟ್ಟರು ಏನು ಅಂತ 2 ವರ್ಷ ಇರ್ತದಲ್ಲ. ಸೊ 2 ವರ್ಷ ಇವಾಗ ಸ್ವೀಟ್ ತಿಂದಿದ್ದೀರಾ, ಖಾರನು ತಿನ್ನಿ, ಯಾಕೆ ಚೌಚೌಬಾತ್ ಆರ್ಡರ್ ಮಾಡಿದ್ದೀರಾ, ತಿನ್ನಿ, ಅಟ್ಲೀಸ್ಟ್ ಟೇಸ್ಟ್ ಮಾಡಿ ನೋಡಿ ಅಷ್ಟೇ. ಸೊ
ಸರ್, ಅದೇ ನೀವು ಹೇಳಿದಾಗೆ darshan ಅವರು ಮತ್ತೆ ನೀವು ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಿ, ಕಾಫಿ ಕುಡಿತೀರಿ, ಊಟ ಮಾಡ್ತೀರಿ, ಎಲ್ಲೂ ಇವತ್ತು ಕೂಡ ಅದೇ ಬಾಂಡೇಜ್ ಇದೆ, ಇವತ್ತು ಕಾಲ್ ಮಾತಾಡಿ ಎಲ್ಲವನ್ನೂ ಹೇಳಿದ್ರಿ. ಆದ್ರೆ darshan ಅವರು ಪದೇ ಪದೇ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಆಗಿ ಎಲ್ಲರೂ ಸರಿ ಕರೆಕ್ಟ್ ಆಗಿದೆ. umapathy ಅವರಿಗೆ ಎಲ್ಲೋ ಒಂದ್ ಕಡೆ ಅವ್ರ ಪಾತ್ರ ಇರ್ಬೋದು ಅನ್ನೋ ಹತ್ರ ಮಾತಾಡ್ತೀರಿ,
ಹಾಗೆ
ಸರ್ ಸರ್ ನಾನು
ಪರೋಕ್ಷವಾಗಿ ಹೇಳ್ತಾರೆ. ಹಾಗಾಗಿ ಹೇಳ್ತಿರೋದು, ಇದ್ರ ಹಿಂದೆ ಬೇರೆ ಏನಾದ್ರು ನಡೆದಿತ್ತಾ, ಬೇರೆ ಏನಾದ್ರು ಆಗಿದೆಯಾ
ಏನಿಲ್ಲ ಸರ್, darshan ಸರ್ ಎಲ್ಲೂ ನನ್ನ ಪಾತ್ರ ಇದೆ ಅಂತ ಹೇಳಿಲ್ಲ, ನಾನು ನೋಡಿದ್ದೀನಿ
ಪಾತ್ರ ಅಂತ
ಪರೋಕ್ಷವಾಗಿ?
ಸರ್.
ಹೇಳಿಲ್ಲ
ನನ್ನ ಫೋನಲ್ಲಿ ನಿಮ್ಮ ಎಲ್ಲರ ಫೋನಲ್ಲಿ ಏನು ಬರುತ್ತೋ ಅದು ನನ್ನ ಫೋನಲ್ಲೇ ಬರೋದು ಸರ್. ಏನು ಕೆಲವೊಬ್ರದಲ್ಲಿ ಬ್ರೈಟ್ನೆಸ್ ಕಡಿಮೆ ಇದು, ಸ್ಕ್ರೀನ್ ದೊಡ್ಡದಿರ್ಬೋದು, ಸ್ಪೀಕರ್ ಚಿಕ್ಕದು, ಇಷ್ಟು ಬಿಟ್ಟರೆ ಅದರಲ್ಲಿ ಬರೋದು darshan ಸರೇ ಬರೋದು ಸರ್, ಅದು ಬಿಟ್ಟು ಇನ್ಯಾರು ಬರೋಲ್ಲ. ಸೊ ನನ್ನ ಫೋನಲ್ಲೂ darshan ಸರ್ ಹೇಳಿರೋದು ಇಷ್ಟೇ, ನಿರ್ಮಾಪಕರ ಕೋರ್ಟಲ್ಲಿ ಬಾಲ್ ಇದೆ, ನಿರ್ಮಾಪಕರ ಮುಖಾಂತರ, ನಿರ್ಮಾಪಕರು ಪಾನ್ ಆದ್ರ, ಮಿಕಾ ಆದ್ರ, ಅಥವಾ ಯಾರ್ದನ ಮುಖಾಂತರ. ನಾನು ಹೇಳದ್ನಲ್ಲ ಇನ್ನ 3 ಪಾಯಿಂಟು ಅಂತ, ಆ 3 ಪಾಯಿಂಟ್ ಹೇಳಿದ್ರೆ ಮೋಸ್ಟ್ಲಿ ಇದು ಇದಕ್ಕಿಂತ ನಾನು ಹೇಳೋದು ಮಂಡ್ಯ ಇದಕ್ಕಿಂತ ವೈಬ್ರೇಷನ್ ಜಾಸ್ತಿ ಆಗ್ಬಿಡುತ್ತೆ. ಆ ಥರದ ಪಾಯಿಂಟ್ಗಳು ಬೇಡ. ಯಾಕಂದ್ರೆ darshan sir
I think
sir. Okay, mic ಹಾಕೊಳ್ಳಿ
ನನ್ಗೊಂದು ನಂಬಿಕೆ ಇಟ್ಟು
ಸರ್ ಅರುಣಾ ಕುಮಾರಿ, ಒಂದೊಂದು ಸೆಕೆಂಡ್ ಒಂದೊಂದು
ಸರ್. ಲೈವ್ ಸರ್, ಇಷ್ಟೊತ್ತು ಮಾತಾಡಿ
ಅದಕ್ಕೆಲ್ಲ ಉತ್ತರ ಕ್ಯಾಮ್ರಾ ಬರುತ್ತೆ, ನಾನು ಅಡ್ಡ ಬರ್ತೀನಿ
ಸೆಕೆಂಡ್
ಸಾರಿ
ಅದಕ್ಕೆ ತಾನೇ ಸರ್ ಕೂತಿದೀವಿ.
ಹಂಗೆ, ಸರಿ ಅಲ್ವಾ, ತಪ್ಪಾಗುತ್ತದು.
Umapathy sir, sir mic ಹಾಕೊಳ್ಳಿ.
ಸರ್, ಕಂಪ್ಲೇಂಟ್ ಕೊಡ್ತೀರಾ? ಅರುಣಾ ಕುಮಾರಿ ಅವ್ರನ್ನ ವಿಚಾರಣೆಗೂ
ಮೂರೇ ಮೂರು
ನಾನು ಹಾಕ್ಬೇಕು.
ಕರೆಸಿದಾಗ ನಿಮ್ಮನ್ನೂ ಸ್ಟೇಷನ್ ಕರೆಸ್ತಾರೆ.
Hello
ಅವಾಗ darshan ಸರ್ ಹೇಳ್ತಾರೆ, ಓಕೆ ನಿರ್ಮಾಪಕರೇ ಸ್ವಲ್ಪ ಸ್ಲೋ ಮಾಡಿಸ್ಬಿಡಿ investigation ಆ ತರ ಹೇಳ್ತಾರೆ.
hello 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 hello,
ಈಗ ಹಠಾತ್ತಾಗಿ ನಿನ್ನೆ ಮತ್ತೆ ACP ಆಫೀಸ್ಗೆ ಹೋಗ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಇವತ್ತು ಪ್ರೆಸ್ ಮೀಟ್
ಅಡ್ಡ
ಬನ್ನಿ ಬನ್ನಿ ಬನ್ನಿ, ಫೈನ್ ಬನ್ನಿ.
ಮಾಡ್ತಾರೆ, ಅದಕ್ಕೆ ನೀವು ಸ್ಪಷ್ಟನೆ ಕೊಡ್ಬೇಕಾಗತ್ತೆ.
umapathy ಸರ್ಗೆ ಫೋನ್ ಕೊಡ್ತೀನಿ.
ಯಾಕೆ ಈ ಗೊಂದಲ?
ಹರ್ಷ ಸರ್, ಹರ್ಷ ಸರ್,
ನನಗೆ ಗೊತ್ತಿಲ್ಲ ಸರ್ ಏನು ಅಂತ. ಯಾಕಂದ್ರೆ ಇವಾಗ ನಾನೇನೋ ಇವಾಗ umapathy ಅಂತ ಬಂದಿರೋದಕ್ಕೆ ನೀವು ನನಗೆ ಕೇಳ್ತಾ ಇದ್ದೀರಾ, ಸೊ ಇನ್ಯಾರನ್ನೂ ಕೇಳ್ತಲ್ಲ. ಸೊ ಅವ್ರಿಗೆ ಏನು ಅನ್ಸಿದೆ ಅವ್ರು ಮಾತಾಡಿದಾರೆ, ನನಗನ್ಸಿರೋದು ನಾನು ಮಾತಾಡಿದ್ದೀನಿ. ತನಿಖೆ ನಡೀತಾ ಇದೆ, ತನಿಖೆ ಆಗಲಿ ಸರ್.
sir
ಏನಿದೆ ಸರ್, ಏನು ಹೋಗ್ಲಿ, ನಾವೇನು ಅವ್ರನ್ನ ಗಲ್ಗೇರ್ಸಕ್ಕಾಗತ್ತಾ ಅಥವಾ ನನ್ನ ಗಲ್ಗೇರ್ಸಕ್ಕಾಗತ್ತಾ? ಯಾರ್ದು ತಪ್ಪು ಏನು ವಿಷಯ ಕ್ಲಿಯರ್ ಆಗುತ್ತೆ ಅಷ್ಟೇ. ಅದರಿಂದ ಯಾರಿಗೂ ಹಾಲು ಕುಡ್ದಷ್ಟೇನು ಸಂತೋಷ ಆಗಲ್ಲ. ನಾನು ತಪ್ಪು ಮಾಡ್ಬಿಟ್ನಲ್ಲಪ್ಪ ಅಂತ ನನಗಿದ್ರೆ ನನ್ಗನ್ಸುತ್ತೆ, ಅವ್ರಿಗಿದ್ರೆ ಅವ್ರಿಗನ್ಸುತ್ತೆ, ಸಿಂಪಲ್.
sir ಅದೇ ಕ್ವಶನ್ ಸರ್, ಮೈಕ್ ಹಾಕೊಳ್ಳಿ.
ಸರ್
ಮೂರು ಕ್ವಶನ್ ಕೇಳ್ತಾ ಇದ್ದಾರೆ, ಲೈವ್ ಮುಗಿಸ್ತಾರೆ
ಸರ್, ಇವರೇ ಅರುಣ ಕುಮಾರಿ ಅಂದ್ರೆ ಇವರೇನಾ ಸರ್?
ಹೌದೌದು.
ಸರ್
ಈಗ
ಅರುಣ್ ಕುಮಾರಿ
ಸರ್. ಒಂದ್ ನಿಮಿಷ ಮೈಕ್ ಹಾಕೊಂಬ.
ಇಂಡಸ್ಟ್ರಿಯಲ್ಲಿ ದೊಡ್ಡ ನಿಮಿಷ ಸರ್, ಇಂಡಸ್ಟ್ರಿಯಲ್ಲಿ ದೊಡ್ಡ ನಿರ್ಮಾಪಕರು ನೀವು, ಹೆಸರಿರುವಂತ ನಿರ್ಮಾಪಕರು, ಮನುಷ್ಯ ಹೆಸರು ನಿರ್ಮಾಪಕರು, ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಿದ್ದೀರಿ.
ಅಡ್ಡಡ್ಡ ಯಾಕೆ ಸತ್ಯ ಕೈ?
ಹಾಗಾಗಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಥ್ರೆಟ್
ಇರ್ಲಿ
ಎರಡು ಕನೆಕ್ಟ್ ಮಾಡಿದ್ದಾರೆ, ಕೆಳಗೆ ಇಟ್ಬಿಡಿ ಅದನ್ನ.
ಮಾಡಬೇಕು, ತೊಂದರೆ ಮಾಡ್ಬೇಕು ಅಂತೇಳಿ ನಿಮ್ ಜೊತೆಗಿದ್ದ ಸ್ನೇಹಿತರು ಈ ತರದ ಕೆಲಸಗಳು ಮಾಡಿದ್ರ ಅಥವಾ ಹೇಗೆ
ಇಲ್ಲ
ಇನ್ಪುಟ್ ಫೋನ್ ಮಾಡಿಸ್ತೀನಿ,
ಅಂತ?
ಸರ್, ನನಗೇನು ಹಂಗೆ ಅನ್ಸಲ್ಲ ಸರ್.
ಇನ್ಪುಟ್ ಫೋನ್ ಮಾಡು, ಇನ್ಪುಟ್ ಫೋನ್ ನವೀನ್.
ಯಾಕಂದ್ರೆ ನಾನು ಆ ಥರ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ನನಗೂ ಯಾರು ಆ ಥರ ತೊಂದರೆ ಕೊಡಲ್ಲ. ಇವಾಗ ಏನೋ ಟೈಮ್ ಸರಿ ಇಲ್ಲ ಬಿಡಿ. ಇವಾಗ ದೇವನ್ ದೇವತೆಗಳಿಗೆ
ಸರ್, ಅರುಣಾ ಕುಮಾರಿ ಅವರು
Hello hello hello
ಆರೋಪಗಳು ತಪ್ಪಿಲ್ಲ. ಇವಾಗ ನಾವೆಲ್ಲ ಸಾಮಾನ್ಯ ಮನುಷ್ಯರು, ಅವ್ರ
ಸರ್ ಮೈಕ್ ಹಾಕೊಳ್ಳಿ.
hello hello hello, PCR PCR
ಇದ್ರಲ್ಲಿ ಕೃಪೆಯಿಂದ ಜೀವನ ಮಾಡ್ತಾ ಇದೀವಿ. ನಾವೇನು ದೊಡ್ಡ ವಿಷಯನಾ ಸರ್? ಆರೋಪ ಇವತ್ತು ಬರುತ್ತೆ, ನಾಳೆ ಕ್ಲಿಯರ್ ಆಗುತ್ತೆ, Simple.
PCR.
Sir, Aruna ಕುಮಾರಿ ಅವ್ರ ಹಿಂದೆ ಯಾರಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ? ಯಾರ ಮೇಲಾದ್ರೂ ಡೌಟ್ ಇದೆನಾ ಹೇಗೆ ಸರ್ ನಿಮಗೆ?
ಹಾಂ, ಲೈವ್ ಕೊಡ್ತೀನಿ ನೋಡಿ ಈಗ, ಹಂಗೆ ತಗೋತಾನೆ.
ನನಗೆ ಖಂಡಿತ ಗೊತ್ತಿಲ್ಲ ಸರ್
umapathy ಮೈಕ್ ಹಾಕೊಳ್ಳಿ.
ಹಾಂ, ಕೊಡ್ತೀನಿ.
ಮೂರು ಕ್ವಶನ್.
ಹೇಳ್ತಾರೆ. ಸೊ ಅದನ್ನ ಬೇರೆ ಬೇರೆ ಅವ್ರಿಗೂ ಏನು ತಿಳಿಸೋದು ಬೇಡ ಅಂತ. ಸೊ ನೀವು ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳ್ತಾರೆ. ನಾನು ಇರಿ ನಾನು ಬರ್ತೀನಿ ಸರಿ, ಇಲ್ಲ ನೀವು ಬಂದ್ಬಿಡಿ ಅಂತ ಹೇಳ್ತಾರೆ. ಸೊ ಅದನ್ನ ಬೇರೆ ಬೇರೆ ರೀತಿ ಬಿಟ್ಟೋದ್ರು ಮಾಡೋದ್ರು ಅಂದ್ರೆ ನಾನು darshan ಸರ್ ಗಂಡ ಹೆಂಡತಿ ಅಲ್ಲ.
ಒಂದು ತಿಳ್ಕೊಳ್ಳಿ, ನಾನು ಒಬ್ಬ ಪ್ರೊಡ್ಯೂಸರ್, darshan ಸರ್ ಒಬ್ಬ ಹೀರೋ. ನಂತರನೇ ನೂರಾರು ಜನ darshan ಸರ್ ಹಿಂದ್ಗಡೆ ಒಂದಷ್ಟು ಜನ ಪ್ರೊಡ್ಯೂಸರ್ಸ್ ಲಿಸ್ಟ್ ಇರ್ತದೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನೀವೇ ಇಲ್ಲದೆ ಇರೋ ಕುಕ್ಕಪ್ ಸ್ಟೋರಿನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನನಗೆ ಅಂತ ಒಂದು ಫ್ಯಾಮಿಲಿ ಇದೆ, ನಾನು ಸೊಸೈಟಿಗೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ, ನನ್ನ ಫ್ಯಾಮಿಲಿಗೆ ಮಾತ್ರ ನಾನು ಉತ್ತರ ಕೊಡ್ಬೋದು. ಸೊ ಯಾಕಂದ್ರೆ ನಾನು ಬದುಕೋದು ನನ್ನ ಫ್ಯಾಮಿಲಿಗೆ ಮಾತ್ರ. ಯಾಕಂದ್ರೆ ನಾನು ನನ್ನ ದೇಶಕ್ಕೆ ಏನು ಟ್ಯಾಕ್ಸ್ ಕಟ್ಟಬೇಕು ಕಟ್ಬಿಟ್ಟು ಜೀವನ ಮಾಡ್ತಾ ಇದ್ದೀನಿ. ನನ್ನ ದೇಶದಿಂದ ಏನು ಫ್ರೀ ಸವಲತ್ತು ನಾನು ತೊಗೊಂಡು ನನ್ನ ಜೀವನ ಮಾಡ್ತಾ ಇಲ್ಲ, ನನ್ನ ಜವಾಬ್ದಾರಿ ಹೆಚ್ಚಿದೆ. ಸೊ ಹಂಗಾಗಿ ಏನೇ ಮೀಡಿಯಾದಲ್ಲಿ ತೋರಿಸ್ಬೇಕಾದ್ರು ನನ್ನ ಮನವಿ ಇಷ್ಟೇ, ನನಗಾಗ್ಲಿ ನಿಮ್ಗಾಗ್ಲಿ ಕಳಂಕ ಅಂತ ಬಂದ್ಮೇಲೆ ಎಲ್ಲರಿಗೂ ಒಂದೇ. ಮೈಸೂರಲ್ಲಿ ಒಂದು ಕಾನೂನು, ಬೆಂಗಳೂರಲ್ಲಿ ಒಂದು ಕಾನೂನು ಇಲ್ಲ. ಮೈಸೂರಿಗೂ ಒಂದೇ ಕಾನೂನು, ಬೆಂಗಳೂರಿಗೂ ಒಂದೇ ಕಾನೂನು. ಸೊ ದಯವಿಟ್ಟು ಏನೇ ತೋರ್ಸೋಕ್ಕೂ ಮುಂಚೆ umapathy ಹಿಂಗ, umapathy ಹಂಗ, ನನಗೆ ಆ ಥರದ ಅವಶ್ಯಕತೆನೂ ಇಲ್ಲ. ನನ್ನ ಫೈನಾನ್ಷಿಯಲ್, ನನ್ನ ಫೈನಾನ್ಷಿಯಲ್ ಇದನ್ನೇ ಬ್ಯಾಕ್ಗ್ರೌಂಡ್ನ ನಾನು ನಿಮಗೆ ಕೊಟ್ಬಿಡ್ತೀನಿ. 25 ಕೋಟಿ ನನಗೆ ದೊಡ್ಡ ಅಮೌಂಟು ಚಿಕ್ಕ ಅಮೌಂಟು ಅದು ನನಗೆ ಮಾತ್ರ ಗೊತ್ತಿರ್ತದೆ. ನನ್ನ ಮೀಡಿಯಾ ಮುಂದೆ ತೋರಿಕೆಗೆ ನಾನು ಹೇಳ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನನ್ನ ಜವಾಬ್ದಾರಿ ಏನಿದೆ ನನಗೆ ಗೊತ್ತಿದೆ. ಸೊ ಜನ ನನ್ನ ಸಿನಿಮಾ ಮಾಡಿದಾಗಲೂ ಡೇ ಒನ್ನಲ್ಲಿ ಹೆಬ್ಬುಲಿ ಸಿನಿಮಾ, ಒಂದಲ್ಲ ಎರಡಲ್ಲ, ರಾಬರ್ಟ್ ಸಿನಿಮಾ, ಮದ ಎಲ್ಲದಕ್ಕೂ ನನ್ನ ಬೆನ್ ತಟ್ಕೊಂಡ್ ಬಂದಿದ್ದಾರೆ. ಸಿನಿಮಾ ನನಗೊಂದು part of business, cinema is not my life. So Darshan ಸರಿಂದ ಅವ್ರನ್ನ ದೂರ ಮಾಡೋರು ನನಗೇನು ಲಾಭ ಸರ್? ಇಲ್ಲಿ ನನ್ನ ಹೆಂಡತಿ ಮಕ್ಕಳನ್ನ, ನನ್ನ ತಾಯಿನ ಎಲ್ಲೋ ಊಟಕ್ಕೆ ಕರ್ಕೊಂಡೋಗಿ ನಾನು 8-9 ತಿಂಗಳಾಗಿದೆ. ನಾನು ಕರ್ಕೊಂಡು ಹೋಗದೆ ಇರೋದಕ್ಕೆ ಕಾರಣ ಏನು? ನಂದು 4-5 ಬಿಸ್ನೆಸ್ಗಳಿದ್ದಾವೆ. ನಾನು ವ್ಯಾಪಾರ ಮಾಡ್ತಾರೋರು ನನ್ನ ನಂಬ್ಕೊಂಡಿರೋರ್ಗೆ. ಸೊ ನಾನು ಹಂಗೆ ಬ್ಯುಸಿ ಇರೋದ್ರಿಂದ ನಾನು ಕರ್ಕೊಂಡು ಹೋಗೋಕ್ಕಾಗ್ತಲ್ಲ. ಏನಕ್ಕೆ ಈ ಪದ ಹೇಳಿದೆ ಅಂದರೆ, ನಾನು darshan ಸರ್ ಅವರಿಂದ ನಾನು ದೂರ ಮಾಡಿ ನನಗೇನೋ ಲಾಭ ಸಿಗುತ್ತೆ ಆ ಥರ ಚೀಪ್ ಕ್ಯಾರೆಕ್ಟರ್ ನನಗೆ ಎಲ್ಲವೂ ಇಲ್ಲ. ಇವತ್ತಿಂದ ನನ್ನ ಈ ಮೀಡಿಯಾ ಸ್ನೇಹಿತರುಗಳು ನನಗೆ ಗೊತ್ತಿರೋರು ಇವತ್ತಿಂದ ನೋಡ್ತಲ್ಲ, ಅವತ್ತಿಂದನೂ ನೋಡ್ಕೊಂಡ್ ಬಂದಿದ್ದೀರಾ. ಏನೇ ಆರೋಪ ಬಂದಿದೆ, ಆರೋಪ ಸಾಬೀತ್ ಆದ್ಮೇಲೆ ನಿಜ ಆಗತ್ತೆ, ಅಂತೆ ಕಂತೆ ಅಷ್ಟೇ ಇರೋದು, ಇನ್ನೇನೂ ಇಲ್ಲ. ಸೊ ನಾನು ಹೇಳ್ತಾ ಇರೋದು ಇಲ್ಲಿ ಇಷ್ಟೇ, ದಯವಿಟ್ಟು ಇದು ಇತ್ಯರ್ಥ ಆಗೋವರೆಗೂ ನಾನು
ಇನ್ನು
ಮಾತಾಡ್ತಾವ್ರೆ ಇರ್ರಿ ಬಗ್ಗೆ ಅಲ್ಲಿ ಲೈವಲ್ಲಿ ಇರ್ಬೇಕಾದ್ರೆ.
ಮೀಡಿಯಾ ಸ್ನೇಹಿತರುಗಳಿಗೆ ನಾನು ಕೇಳ್ಕೊಳ್ಳೋದು, ಕೈ ಮುಗ್ದು ಕೇಳ್ಕೊಳ್ಳೋದು, ನನಗೂ ಒಂದು ಫ್ಯಾಮಿಲಿ ಇರ್ತದೆ, ಹರ್ಷ ಮೆಲಂಟ್ ಅವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ. ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಸುಮ್ಮನೆ ಊಹಾಪೋಹ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ನನ್ನ ತಾಯಿ ನಿನ್ನೆ ಆ ಇನ್ಸಿಡೆಂಟ್ ನಡೆದಾಗ umapathy ಅವ್ರಿಗೆ ಟಾಂಗ್ ಕೊಟ್ಟ darshan ಅಥವಾ ಆ ಹೆಡ್ಲೈನ್ಸ್ ಆಗ್ತಿರಲ್ಲ, ದಯವಿಟ್ಟು ಯೋಚನೆ ಮಾಡಿ. ಯಾಕಂದ್ರೆ ನಾನು ಹೇಳದ್ನಲ್ಲ, ನಾನು ಯಾರಿಗೂ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ.
ಇಂಜೆಸ್ಟಿಂದ ಫೋನ್ ಮಾಡಿ ನನಗೆ
ಕಾನೂನು ಚೌಕಟ್ಟಲ್ಲಿ
ಮತ್ತೊಂದು ಸರ್, ಈಗ darshan ಅವರೇ ಹೇಳಿರೋ ಪ್ರಕಾರ ನೀವು ಅಥವಾ ನಿಮ್ಮ ಅಣ್ಣ ದೀಪಕ್ ಅವರು ಯಾರು ಅರುಣ್ ಕುಮಾರಿ ಅವ್ರನ್ನ ಅವ್ರಿಗೆ ಪರಿಚಯ ಮಾಡ್ಕೊಂಡು ಕೊಟ್ಟಿದ್ದು, ಕರ್ಕೊಂಡು ಹೋಗಿದ್ದು? ನಿಮಗೆ ಅರುಣ್ ಕುಮಾರಿ ಅವರು ಹೇಗೆ ಪರಿಚಯ?
ಸರ್. ಇವಾಗ ಒಂದು ಕೆಲಸ ಮಾಡೋಣ, ಸ್ಟಾರ್ಟಿಂಗ್ ಇಂದ ಶುರು ಮಾಡೋಣ ಸರ್. ಏಪ್ರಿಲ್ ಅಲ್ಲಿ ನನಗೆ ಮಾರ್ಚ್ 31 ನನಗೆ ಕಾಂಟ್ಯಾಕ್ಟಿಗೆ ಬರ್ತಾರೆ, ಅಂದರೆ ಸೋಷಿಯಲ್ ಮೀಡಿಯಾ ಕಾಂಟ್ಯಾಕ್ಟಿಗೆ ಬರ್ತಾರೆ. ಆ ಟೈಮಲ್ಲಿ ನನ್ನ ಸಿನಿಮಾ ರಿಲೀಸ್ ಆಗಿರ್ತದೆ, ನನ್ನ ಅಕೌಂಟಲ್ಲಿ ದುಡ್ಡಿರುತ್ತೆ. ನನಗೆ ಮಾರ್ಚ್ 31 ಒಳಗಡೆ ನನ್ನ ಪ್ರಾಪರ್ಟಿ ತೊಗೊಂಡ್ರೆ ನನಗೆ ಕೆಲವೊಂದಷ್ಟು ಈ ಪ್ರಾಪರ್ಟಿ ಕ್ಯಾಪಿಟಲ್ ಗೇನ್ಸ್ ಅಂತ ಸಿಗ್ತದೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ವಿಜಯನಗರ ಒಂದು ಪ್ರಾಪರ್ಟಿ ನಾನು ಆಕ್ಷನಲ್ಲಿ ಕೂತ್ಕೋತೀನಿ. ಅಲ್ಲಿ ನಮ್ಮ ಸ್ನೇಹಿತರು ಆಕ್ಷನ್ಗೆ ನಾನು ಅವ್ರು ಕೂತಾಗ ನನಗೆ ಬಿಟ್ಕೊಡಿ ಅಂತ ಹೇಳ್ತಾರೆ, ನಾನು ಬಿಟ್ಕೊಟ್ಬಿಟ್ಟು ಬರ್ತೀನಿ. ಆವಾಗ ಒಂದು 4-5 ಪ್ರಾಪರ್ಟಿಗೆ ನಾನು ಕೈ ಹಿಡಿತೀನಿ. ಸೊ ಇದೆಲ್ಲ ಆದಮೇಲೆ ಈ ಪ್ರಾಪರ್ಟಿದು ವಿಷಯ ನಡಿಬೇಕಾದ್ರೆ ಈಕೆ ನನಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ಕೆನರಾ ಬ್ಯಾಂಕಲ್ಲಿ, ನಾನು ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡೋದು ಸರ್. ಸೊ ನಮ್ಮಲ್ಲಿ ಸಾಕಷ್ಟು ಪ್ರಾಪರ್ಟಿಗಳು ಸೀಸ್ ಆಗ್ತಾ ಇದೆ, ನಿಮ್ಗೇನಾದ್ರು ಅವಶ್ಯಕತೆ ಇದೆಯಾ, ನಾನು ತಗೋತೀನಿ. ಎಲ್ಲೆಲ್ಲಿ ತಗೋತೀರಾ? ಬೆಂಗಳೂರು, ಮೈಸೂರು, ಇವೆರಡು ಸಿಟಿಯಲ್ಲಿ ನಾನು ತಗೋತೀನಿ.
PCR call ಮಾಡಿಲ್ಲ.
Fine, well and good. ನಾನು ನಮ್ಮ ಅಣ್ಣನಿಗೆ ನಾನು ಮಾತಾಡ್ತೀನಿ, ಅಣ್ಣ ಹಿಂಗೆ ಆಕ್ಷನ್ ಇದಂತೆ. ಹ್ಞೂ ನನಗೂ ಹೇಳಿದ್ರು, ಬೇಕಾದ್ರೆ ತಗೋ, ನನ್ನ ಏನಿದೆ ನಾನು ಹೇಳ್ತೀನಿ. ಸರಿ ಆಯ್ತಣ್ಣ. ಸೊ ನಮ್ಮಣ್ಣ ಏನು ಹೇಳ್ತಾರೆ, ನಿನ್ನ ನಮ್ಮ ಇವ್ರು ಬಂದು ಬ್ರಾಂಚ್ ಅವ್ರು ಬಂದು ಕಾಂಟ್ಯಾಕ್ಟ್ ಮಾಡ್ತಾರಂತೆ. ಅದೇ ಟೈಮಲ್ಲಿ ಈಕೆ ನನಗೆ ಕಾಂಟ್ಯಾಕ್ಟಿಗೆ ಬರ್ತಾರೆ ಏಪ್ರಿಲ್ 8. ಸೊ ನನಗೆ ಈಕೆ ನನಗೆ ಫೋನ್ ಮಾಡಿ ಇದೆಲ್ಲ ನಡೀತದೆ, ಇದೆಲ್ಲ ಆದಮೇಲೆ ಸೊ ಮೇ ಅಲ್ಲಿ ಸೊ ಇದೆಲ್ಲ ನಡೀತಾ ಇರುತ್ತೆ.
PCR ಕಾಲ್ ಮಾಡಿ. PCR.
ಮೇ ಅಲ್ಲಿ ಥರ್ಡ್ ವೀಕು ಫೋರ್ತ್ ವೀಕಲ್ಲೂ ಈಕೆ ನನಗೆ ಫೋನ್ ಮಾಡಿ, ಸರ್ ಒಂದು ಸ್ವಲ್ಪ ಅರ್ಜೆಂಟ್ ಇತ್ತು. ಏನು ಸರ್? ಏನಿಲ್ಲ, ನೀವು darshan ಸರ್ ಏನಾದರೂ ಹಿಂಗೆ ಲೋನ್ಗೆ ಅಪ್ಲೈ ಮಾಡಿದ್ದೀರಾ? ಇಲ್ಲ, ನಾವು ಯಾರಿಗೂ, ನಾನಾಗಲಿ darshan ಸರ್ ನನಗೆ ಗೊತ್ತಿಲ್ಲ, ಬಟ್ ಇಲ್ಲ ಇಲ್ಲ ಸರ್ ಹಿಂಗೇನೋ ಬಂದಿದೆ. ಏನಂತ ಬಂದಿದೆ? ಶ್ಯೂರಿಟಿ ಆಗ್ತಾ ಇದ್ದೀರಾ ಅಂತ. darshan ಸರ್ಗೆ ನಾನು ಕೇಳ್ತೀನಿ, ಇಲ್ಲ ನಿರ್ಮಾಪಕರ, ನಾನು ಯಾರಿಗೂ ಶ್ಯೂರಿಟಿ ಹಾಕಲ್ಲ, ಯಾರು ತಿಳ್ಕೊಳ್ಳಿ, ನಾನು ತಿಳ್ಕೊತೀನಿ ಹರ್ಷ ಅವರು ಅಂತ ಬರುತ್ತೆ. ಅವ್ರಿಗೇನು ಅವಶ್ಯಕತೆ ಇಲ್ವಲ್ಲ, ಅನುಕೂಲವಾಗಿ ಇದ್ದಾರೆ ಅಂತ ಬರ್ತದೆ. ಸೊ ಅದಾದ್ಮೇಲೆ darshan ಸರ್ ನಾನು ಮಾತಾಡ್ಕೋತೀವಿ, ಇದು ವಿಷಯ ಇವಾಗ ಪ್ರಾರಂಭ ಆಗಿದೆ, ನಿಜ ಸುಳ್ಳು ಗೊತ್ತಾಗೋ ತನಕ ಇದೆಲ್ಲೂ ಹೊರಗಡೆ ಬರೋದು ಬೇಡ.
ಹಲೋ, ಲೈವಲ್ಲಿ ಇನ್ನು ಆದ ತಕ್ಷಣ ಲೈವ್ ಕೊಡ್ತೀನಿ ಇವಾಗ.
ಸರಿ ಆಯ್ತು ಅಂತ ನಾನು ಹೇಳ್ತೀನಿ.
ಸರ್ ಲ್ಯಾಪಲ್ಲಿ ಹಾಕೊಳ್ಳಿ, ಕ್ವಶನ್ ಕೇಳ್ತಾ ಇದ್ದಾರೆ.
ಸೊ ಆಯ್ತು ಅಂತ ಹೇಳ್ತೀನಿ.
ಇಲ್ಲೇ ಕೊಡ್ತೀನಿ, ಫೋನ್ ಕೊಡ್ತೀನಿ ಈಗಲೇ, ಕನೆಕ್ಟ್ ಮಾಡು.
ಅದೆಲ್ಲ ಆದ್ಮೇಲೆ darshan
ಕೊಡ್ತೀನಿ, ನಾನು ಕೊಡ್ತೀನಿ.
ಸರ್ ನನಗೆ
ಹಾಂ.
ಜೂನ್ ಫಸ್ಟ್ ವೀಕ್ ಇರಬೇಕು. ಅವಾಗ ಕಾನ್ಫರೆನ್ಸ್ ಕಾಲಲ್ಲಿ ನಾನು darshan ಸರ್ ಅರುಣಾ ಕುಮಾರಿ ಅವ್ರು ಮಾತಾಡ್ತೀವಿ. ಏನಂತ, ಸರ್ ನಿಮ್ದು ಪ್ಯಾನ್ ಅಂದ್ರೆ ಪ್ಯಾನ್ ಕಾರ್ಡ್ ಇದಾ? darshan ಸರ್ ಇಲ್ಲ ಇದಲ್ಲ. ಆಧಾರ್ ನಂಬರು ಹಾಂ ಹೌದು ಇದೆ. ನಿರ್ಮಾಪಕರ ಅದೇನು ನೋಡಿ ನಾನು ಕಳಿಸ್ಲಾ ಆಕೆಗೆ? ಕಳಿಸ್ಬಿಟ್ಟು ಚೆಕ್ ಮಾಡಿ ನಿರ್ಮಾಪಕರೇ. ಕಳಿಸಿದ್ಮೇಲೆ darshan ಸರ್ ನಾನು ಹೇಳ್ತೀನಿ, ಹೌದು ಇದೇ ನಂಬರ್ ಅಂತ, ಬಟ್ ಕಾರ್ಡ್ ಕಳಿಸಿಲ್ಲ, ಅವ್ರು ಯಾರೋ ಕಾರ್ಡ್ ಕೊಟ್ಟಿಲ್ಲ, ಕಾರ್ಡ್ ಕಾಪಿ ಕೊಟ್ಟಿಲ್ಲ, ನಂಬರ್ ಎಂಟ್ರಿ ಮಾಡಿದ್ದಾರೆ ಅಪ್ಲಿಕೇಶನ್ಲಿ.
ಹಾಂ, ಹಲೋ.
ಹೌದಾ ಸರಿ ಬಿಡಿ ಆಯಿತು, ಇದೊಂದು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು, ಯಾರು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಸೊ ಇದೆಲ್ಲ ಆದಮೇಲೆ darshan ಸರ್ ಮನೆಗೆ, darshan ಸರ್ ನನ್ಗೆ ಹೇಳ್ತಾರೆ, ನಾನು ಫೋನ್ ಮಾಡ್ತೀನಿ, ಬಂದ್ರ ಬೆಂಗಳೂರು ಬಂದೆ, ಅವ್ರು ಆಕೆನ ಕರ್ಸ್ಬಿಡ್ತೀರಾ?
ಫೋನ್ ಕೊಡಿ, ಮಾತಾಡಿ.
ಸೊ darshan ಸರ್ ಮನೆಗೆ ಆಕೆ ಬರ್ತಾರೆ, ನಾನು darshan ಸರ್ ಕೂತಿರ್ತೀವಿ.
ಸರ್, ಅವ್ರದ್ದು ಇಯರ್ಫೋನಿಂದ ಕನೆಕ್ಟ್ ಮಾಡಿದ್ದೀನಿ ಆಯ್ತಾ?
ಒಂದು ಅರ್ಧ ಗಂಟೆಗೆ ಆಕೆ ಬರ್ತಾಳೆ, ಬಂದು ಮಾತಾಡಿ ಒಂದು 20-25 ನಿಮಿಷ ಹರ್ಷ ಮಲಂಟ್ ಅವ್ರು ಲೋನ್ಗೆ ಅಪ್ಲೈ ಮಾಡಿದ್ದಾರೆ, ರಾಕೇಶ್ ಪಾಪಣ್ಣ ಅದು ಇದು ಅಂತೆಲ್ಲ ನಿಮ್ಗೆ ಗೊತ್ತಿರೋ ಸ್ಟೋರಿನ.
ಅವ್ರದ್ದು ಇಯರ್ಫೋನಿಂದ ಇಯರ್ಫೋನಿಂದ ಕನೆಕ್ಟ್ ಮಾಡಿದ್ದೀನಿ. ಒಂದು ಫೋನಿಂದ ಕನೆಕ್ಟ್ ಮಾಡಿದ್ದೀನಿ, ಅವ್ರ ಹತ್ರ ಹೋಗ್ಬೇಕು.
ಅದೆಲ್ಲ ಆದಮೇಲೆ ಆಕೆ ಹೇಳ್ತಾಳೆ, ಸರ್ ನಾನು ಮೈಸೂರು ತೋಟಕ್ಕೆ ಹೋಗ್ತೀನಿ, ಇನ್ನು ಇನ್ಸ್ಪೆಕ್ಷನ್ ಮಾಡಬೇಕು. ಏನಕ್ಕೆ ಹೋಗ್ತೀರಾ? ಅಲ್ಲಿಂದ ಅಡ್ರೆಸ್ ಕೊಟ್ಟಿದ್ದಾರೆ, ನೀವು ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾನು ಅದು ಬರ್ಕೊಂಡು ಬರ್ತೀನಿ. ಸರಿ ಓಕೆ darshan ಸರ್ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ವಿಷಯ ತಿಳಿಸ್ತಾರೆ. ಅದೆಲ್ಲ ನಡೀತದೆ. ಅದೆಲ್ಲ ಆದಮೇಲೆ
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.